ನಿರಂತರ ಮಳೆಯಿಂದ ಈರುಳ್ಳಿ ಬೆಲೆಯಲ್ಲಿ ಭಾರಿ ಕುಸಿತ ಸಂಭವಿಸಿದೆ. ಬೆಲೆ ಕುಸಿತದಿಂದ ಕಂಗಾಲಾಗಿದ್ದಾರೆ ಈರುಳ್ಳಿ ಬೆಳೆಗಾರರು. ಬೆಲೆ ಕುಸಿತ ಹಿನ್ನೆಲೆ ಈರುಳ್ಳಿ ಬೆಳೆ ನಾಶ ಮಾಡಿದ ರೈತ ಟೆಂಗುಂಟಿಯ ರೈತ ಮಹಾಲಿಂಗಪ್ಪ ಕೌದಿಯಿಂದ ಈರುಳ್ಳಿ ನಾಶ ಮಾಡಲಾಗಿದೆ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಟೆಂಗುಂಟಿ 5 ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ಈರುಳ್ಳಿ ನಾಶ ಮಾಡಲಾಗಿದೆ. 200 ರೂಪಾಯಿಗೆ ಕುಸಿದಿರುವಂತಹ 25 ಕೆಜಿ ಈರುಳ್ಳಿ ಬೆಲೆ ಕಟಾವು ಮಾಡಿದಷ್ಟು ಹಣ ಬಾರದ ಹಿನ್ನೆಲೆ ಈರುಳ್ಳಿ ಬೆಳೆಯಲ್ಲಿ ಈಗ ಕುಸಿತ ಆಗಿರುವಂತಹ ಹಿನ್ನೆಲೆಯಲ್ಲಿ ರೈತರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
5 ಎಕರೆ ಉಳ್ಳಾಗಡ್ಡಿ ಹಾಕಿದ್ವಿ.
ಹ್ಞೂ ರೀ. ಈಗ ಇದಕ್ಕೆ ಖರ್ಚು ಮಾಡಿದ್ದು ಎಷ್ಟು ಮಾಡಿರಿ?
ಖರ್ಚು ಮಾಡಿದ್ದು 1.5 ಲಕ್ಷ ಖರ್ಚು ಮಾಡೀವಿ ರೀ.
1.5 ಲಕ್ಷ.
ಹಾಂ, ಅಲ್ಲಿ ಹಾಕ್ಯಂದು ಹೋದ್ರೆ ಕೇಳೋರ್ ದಿಕ್ಕಿಲ್ಲ ರೀ ಅದನ್ನ.
ಹಾಂ ಹ್ಞೂ.
ನೀವೊಂದೆರಡು ಮಾತಾಡೋಣ.
ಹೆಂಗೆ ಐತಿ ಈಗ ಅಲ್ಲಿ?
ಈಗ ಅಲ್ಲಿ ನಾನು 100 ರೂಪಾಯಿ ಪೀಸಿಗೆ ಕೂಡ
ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ, ಮಲ್ಲಪ್ಪಯ್ಯಪ್ಪ ಕೌದಿ ಅಂತೇಳಿ 5 ಎಕರೆ ಹೊಲ ಉಳ್ಳಾಗಡ್ಡಿ ಹಾಕಿದ್ವಿ ರೀ. ಒಂದು 2 ಲಕ್ಷ ರೂಪಾಯಿ ಖರ್ಚು ಮಾಡೀವಿ ರೀ. ಆ ಬರೀ ಕಸ ಕಿತ್ತಿದ್ದ 1 ಲಕ್ಷ ಮೇಲೆ ಆಗೈತೆ ರೀ. ಈ ಕಿತ್ತಕ ಹೆಚ್ಚಕ್ಕೆ ಬಂತಂದ್ರೆ 1 ಲಕ್ಷ ಮೇಲೆ ಹೋತ್ರಿ. ಮತ್ತೆ ಅದಕ್ಕೆ ಕೂಲಿಯರ್ ಆಗಲ್ಲ ಅಂತೇಳಿ ಎಲ್ಲ ಹರಿಗೆ ಬಿಟ್ಟಿವಿ ರೀ. ಮತ್ತೆ ಏನು ಮಾಡ್ತಾರೆ, ಇನ್ನು ಒಳ್ಳೆ ಮತ್ತೆ ಬಿತ್ತ ಪೀಕನ್ನು ಕಾಣಲ್ಲ ಅನ್ನೋಕೆ ಹರಿಗೆ ಬಿಟ್ಟಿವಿ ರೀ. ಟೆಂಗುಂಟಿ, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ, ಮಲ್ಲಪ್ಪಯ್ಯಪ್ಪ ಕೌದಿ ಅಂತೇಳಿ 5 ಎಕರೆ ಹೊಲ ಉಳ್ಳಾಗಡ್ಡಿ ಹಾಕಿದ್ವಿ ರೀ. ಒಂದು 2 ಲಕ್ಷ ರೂಪಾಯಿ ಖರ್ಚು ಮಾಡೀವಿ ರೀ. ಆ ಬರೀ ಕಸ ಕಿತ್ತಿದ್ದ 1 ಲಕ್ಷ ಮೇಲೆ ಆಗೈತೆ ರೀ. ಈ ಕಿತ್ತಕ ಹೆಚ್ಚಕ್ಕೆ ಬಂತಂದ್ರೆ 1 ಲಕ್ಷ ಮೇಲೆ ಹೋತ್ರಿ. ಮತ್ತೆ ಅದಕ್ಕೆ ಕೂಲಿಯರ್ ಆಗಲ್ಲ ಅಂತೇಳಿ ಎಲ್ಲ ಹರಿಗೆ ಬಿಟ್ಟಿವಿ ರೀ. ಮತ್ತೆ ಏನು ಮಾಡ್ತಾರೆ, ಇನ್ನು ಒಳ್ಳೆ ಮತ್ತೆ ಬಿತ್ತ ಪೀಕನ್ನು ಕಾಣಲ್ಲ ಅನ್ನೋಕೆ ಹರಿಗೆ ಬಿಟ್ಟಿವಿ ರೀ.
ಖರ್ಚು ಮಾಡಿದ್ದು 1.5 ಲಕ್ಷ ಖರ್ಚು ಮಾಡೀವಿ ರೀ.
1.5 ಲಕ್ಷ.
ಹಾಂ, ಅಲ್ಲಿ ಹಾಕ್ಯಂದು ಹೋದ್ರೆ ಕೇಳೋರ್ ದಿಕ್ಕಿಲ್ಲ ರೀ ಅದನ್ನ.
ಹಾಂ ಹ್ಞೂ.
ನೀವೊಂದೆರಡು ಮಾತಾಡೋಣ.
ಹೆಂಗೆ ಐತಿ ಈಗ ಅಲ್ಲಿ?
ಈಗ ಅಲ್ಲಿ ನಾನು 100 ರೂಪಾಯಿ ಪೀಸಿಗೆ ಕೂಡ ಐತೆ ನೋಡ್ರಿ, 100 ರೂಪಾಯಿ ಪೀಸ್.
ಏನು ರೀ, ನಾವು ಕಸ ಕಿತ್ತು ಕಿತ್ತು ಎಲ್ಲ ಸಾಕು ಬೇಕಾಗೈತೆ ರೀ ಸರ್.